ಅಣ್ಣ ನಮಸ್ತೆ.
ಆಯ್ತು ಸರ್.
ಅದೇ ಫ್ಯಾನ್ಸ್ಗೋಸ್ಕರನೇ ಮಾಡಿರೋಂಥ ಸಿನಿಮಾ ಇದು. ಆ್ಯಕ್ಚುಲಿ ಫ್ಯಾನ್ಸ್ ನೋಡಲೇಬೇಕು ಅಂತ ಸಿನಿಮಾ ಮಾಡಿದ್ದು. But fans first day first show ಬಂದು ಸಿನಿಮಾನ ನೀವು ಫಸ್ಟ್ ಡೇ ಫಸ್ಟ್ ಶೋ ಬಂದು ಫ್ಯಾನ್ಸ್ ಒಟ್ಟಿಗೆ ನೋಡ್ತೀರಾ ಅಂತ ಕೇಳಿ ಫ್ಯಾನ್ ಆಗಿ ಕೇಳ್ತಾರೆ.
ಈಗ ನಡೀತಾ ಇರೋ ಸಾಲದ ನಾನು ಬಂದು ಥಿಯೇಟ್ರ್ ಹತ್ರ ಇನ್ನೇನಾರು ಹೆಚ್ಚು ಕಮ್ಮಿ ಆಗಿ, ಬಟ್ ನಾನು ನಿಲ್ಲಿಸ್ಬಿಟ್ಟಿದ್ದೀನಿ. ನಾನು ನೀವು ನೋಟಿಸ್ ಮಾಡಿದರೆ ಪೈಲ್ವಾನ್ ಆದಮೇಲೆ ನಾನು ಯಾವುದಕ್ಕೂ ಬಂದಿಲ್ಲ. ಅಲ್ಲಿ ಆಲ್ರೆಡಿ ಒಂದು ಥಿಯೇಟ್ರಲ್ಲಿ ಗ್ಲಾಸ್ ಹೊಡೆದೋಗಿ ಏನೋ ಆದಾಗ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಾಗ ನನಗೆ ಇನ್ನೊಂದು ಅಬ್ಸರ್ವ್ ಮಾಡಿದ್ದು, ನಾವಿದ್ದೀವಿ ಅಂದರೆ ಮಾರ್ನಿಂಗ್ ಶೋ ಮುಗಿಸ್ಕೊಂಡು ಅವ್ರು ಹೊರಗಡೆ ಬೇಗ ಹೋಗ್ತಾ ಇಲ್ಲ, ಮ್ಯಾಟ್ನಿವ್ರಿಗೆ ಬೇಗ ಒಳಗೆ ಬರೋಕ್ಕಾಗ್ತಾಯಿಲ್ಲ. ಸೊ ಬಿಗಿನಿಂಗ್ ಪೋರ್ಷನ್ ಮಿಸ್ ಮಾಡ್ಕೋತಾ ಇದ್ದಾರೆ. ಸೊ ಅಡಚಣೆಗಳಿದೆ. ಒಂದು ಟೈಮ್ ತನಕ ಬಂದಿದ್ದೀವಿ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಈಗ ವಾತಾವರಣ ಸರಿ ಇಲ್ಲ. ವಾತಾವರಣದಲ್ಲಿ ಏನಾರು ಹೆಚ್ಚು ಕಮ್ಮಿ ಆಗೋದು, ಏನಾರು ತೊಂದರೆಗಳಾಗೋದು ಯಾಕೆ ಬೇಕು ಹೇಳಿ? ಆ್ಯಂಡ್ ಥಿಯೇಟ್ರ್ ಅವರಿಗೂ ತೊಂದರೆ ಆಗ್ತಾಯಿದೆ, ನನ್ನ ಸಿನಿಮಾಗೆ ತೊಂದರೆ ಆಗ್ತಾಯಿದೆ ನನ್ನಿಂದ. ಇನ್ನೊಂದು ಆಡಿಯನ್ಸ್ ಮಧ್ಯೆ ಕೂತ್ಕೊಂಡು ನೋಡೋವಂಥ ಒಂದು ಕಿಕ್ ಇದೆಯಲ್ಲ, ಅದು ಬೇರೆ. ಅದು ಆ್ಯಕ್ಚುಲಿ ಮಿಸ್ ಆಗ್ತದೆ ನನಗೆ. But I think for the betterment of all of you people who come to the theatre, betterment of the film, everything all ಎಲ್ಲದು ತಲೆಯಲ್ಲಿ ಇಟ್ಕೊಂಡು I think it's better that I do that sacrifice and stay at home. ಹಾಗಂತ ನೀವು ನಮ್ಮ ಫೋನ್ ಯಾವಾಗಲೂ ಆನ್ ಇರುತ್ತೆ, ಕೇಳ್ತಾ ಇರ್ತೀವಿ ಏನಾಯಿತು, ಶೋ ಏನು, ಯಾವ ಸೀನ್ ಎಂಜಾಯ್. Because ಒಂದು ಥಿಯೇಟ್ರಿಗೆ ಬರೋದು ನಾವು ಜನಗಳಕ್ಕಿಂತ ಹೆಚ್ಚಾಗಿ ಒಂದು ಜಡ್ಜ್ಮೆಂಟ್ಸ್ ಬರುತ್ತೆ ನಮಗೆ. ಯಾವ ಸೀನ್ ಎಂಜಾಯ್ ಮಾಡಿದ್ರಿ ನೀವು, ಎಲ್ಲಿ ವಿಸಲ್ ಬಿತ್ತು, ಓಕೆ ನಾವು ಎಲ್ಲಿ ಅಂದ್ಕೊಂಡು ಅಲ್ಲಿ ಬೀಳಲಿಲ್ವೇ, ಬೇರೆ ಕಡೆ ಬಿತ್ತೆ. ಸೊ ನಿಮ್ಮ ಆ್ಯಂಗಲ್ ಆಫ್ ವ್ಯೂವಿಂಗ್ ಏನಿದೆ, ತುಂಬ ಎಜುಕೇಷನ್ ಅದು ಆ್ಯಕ್ಚುಲಿ, ತುಂಬಾ ಎಜುಕೇಷನ್ ಅದು ಆ್ಯಕ್ಚುಲಿ. ಫಾರ್ ಎಕ್ಸಾಂಪಲ್ ನಾನು ಒಂದು ಎಕ್ಸಾಂಪಲ್ ಕೊಡ್ಬೋದು. ನಲ್ಲ ಅಂತ ಒಂದು ಪಿಕ್ಚರ್ ಮಾಡಿರ್ತೀನಿ ನಾನು. ಅದರಲ್ಲಿ ಒಂದು ಪಾರ್ಟಿ ಸೀನಲ್ಲಿ ಆ ಹುಡುಗಿನ ತುಂಬ ಟೈಮ್ ಆದಮೇಲೆ ನೋಡ್ತೀನಿ, ರಿಕವರ್ ಆದಮೇಲೆ. ಅವ್ರ ಕೈಯಿಂದ ನಾಯಿ ಮರಿ ಎಗರಿ ನನ್ನ ಹತ್ರ ಓಡ್ ಬರುತ್ತೆ. ಶೂಟಿಂಗ್ ತೆಗಿಬೇಕಾದ್ರೆ ಒಂದು ಶಾರ್ಟ್ ಅಷ್ಟೇ, ಥಿಯೇಟ್ರಲ್ಲಿ ಒಂದು ವಿಸಿಲ್ ಹೊಡೆದ್ರು ಆ ನಾಯಿ ಮರಿ ಎಗಿರಿ ಬರ್ಬೇಕಾದ್ರೆ ನಮ್ಗೆ ಆವಾಗಲೇ ಆ್ಯಂಗಲ್ ಅರ್ಥ ಆಗಿದ್ದು ಅವತ್ತಿಗೆ. ಓ, ಇದನ್ನು ನಾಯಿ ಮರಿ ಗುರ್ತು ಹಿಡಿತಲ್ಲ ಇವನ್ನ, ಅಲ್ಲಿಂದ ಏನಾರ ಬರುತ್ತಾ ಇದು ಅಂದ್ಬಿಟ್ಟು ಅಂತ. So there is lot of learning sir. ಎಲ್ಲಿ ಏನು, ಲೈಕ್ ಫಾರ್ ಎಕ್ಸಾಂಪಲ್ ಮಾಣಿಕ್ಯ ತೆಗಿಬೇಕಾದ್ರೆ ನಾನು ಹೇಳಿದ್ದೆ, ಇಂಟರ್ವಲ್ ಬ್ಲಾಕಲ್ಲಿ ಎಷ್ಟೋ ವರ್ಷಗಳ ನಂತರ ಸ್ಕ್ರೀನ್ ಮೇಲೆ ಬರ್ತಾ ಇದ್ದಾರೆ ರವಿ ಸರ್, ತಂದೆ ಕ್ಯಾರೆಕ್ಟರ್ ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. ಅವ್ರ ಸ್ಕ್ರೀನ್ ಮೇಲೆ ಬಂದಾಗ ನಾವು ಏನೋ ಚೆನ್ನಾಗಿ ತೆಗ್ದಿದ್ದೀವಿ, ಅದು ಬೇರೆ ವಿಚಾರ. ಬಟ್ ಅಲ್ಲಿ ವಿಸಲ್ ಬೀಳಲಿಲ್ಲ, ಈ ಸಿನಿಮಾ ಹೋಯ್ತು ಅಂದರೆ. ಇಂಟ್ರೊಡಕ್ಷನ್ಗೆ ಒಂದು ಹೀರೋಗೆ ಏನು ಸಿಗ್ತಾ ಅದಕ್ಕಿಂತ ಡಬಲ್ ಈ ಸ್ಪಾಟಲ್ಲಿ ಅಲ್ಲಿ ಬರೋ ಪಾತ್ರಕ್ಕೆ ಬೀಳಬೇಕು, ಅದರಲ್ಲಿ ಅವರಿರೋದ್ರಿಂದ ಇನ್ನೂ ಹೆಚ್ಚಾಗಬೇಕು. ಅದು ಬಿದ್ದರೆ ಸಿನಿಮಾ ಕ್ಲಿಕ್ ಆಗುತ್ತೆ ಅನ್ನೋ ಒಂದು ನಮ್ಮ ಊಹೆ ಇತ್ತು. ಅದು ಬಿತ್ತಲ್ಲಿ. My family safe ಅನ್ನೋಕ್ಕೂ ಒಂದು ಹೋಗಿ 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 ಅವ್ರನ್ನ ತೋರ್ಸೋಕ್ಕೂ ಅದು ಬಂತಲ್ಲ ಒಂದು. So that is always the high, ಅದು ಕ್ಲಿಕ್ ಆಯ್ತು ಆಡಿಯನ್ಸಲ್ಲಿ ಅಂತ. So that is why we come to theatres. But I think it is advisable not to anymore.
ಇತ್ತೀಚೆಗೆ ಬಿಡುಗಡೆ
ನಿಮಗೆ ಮೈಕ್ ಬರಲ್ಲ, ಬಂದರೆ ಮೈಕ್ ಆಫ್ ಮಾಡಿ ಮಾತಾಡ್ತೀರಾ, ಒತ್ಬಿಟ್ಟಿದ್ದಾರೆ.
ಸರ್, ಇತ್ತೀಚೆಗೆ ಬಿಡುಗಡೆ ಆಗ್ತಿರೋಂಥ ಬಿಗ್ ಬಡ್ಜೆಟ್ ಸಿನಿಮಾಗಳು ಇಂಗ್ಲೀಷ್ ಶೀರ್ಷಿಕೆಯಿಂದಲೇ ಬರ್ತಾ ಇದ್ದಾವೆ ಎಲ್ಲ ಚಿತ್ರ. ನೀವು ನಮ್ಮ ಕನ್ನಡದವರು, ಕನ್ನಡ ಚಿತ್ರ, ಕನ್ನಡ ನಟರು, ಇಂಗ್ಲೀಷ್ ಶೀರ್ಷಿಕೆ ಅವಶ್ಯಕತೆ ಇದೆಯಾ ಅಂತ. ನೀವು ಹುಚ್ಚ, ಕಿಚ್ಚ, ಫೈಲ್ವಾನ್ ಅಂತ ದೊಡ್ಡ ದೊಡ್ಡ ಸಿನಿಮಾಗಳನ್ನ, ಸೂಪರ್ ಹಿಟ್ ಸಿನಿಮಾಗಳು ಕೊಟ್ಟಿದ್ದೀರಾ ಕನ್ನಡ ಟೈಟ್ಲಿಂದ. ಈ ಇಂಗ್ಲೀಷ್ ಟೈಟ್ಲ್ಗಳ ಅವಶ್ಯಕತೆ ಇದೆಯಾ ಅಂತ, ಅನಿವಾರ್ಯನಾ ಅಂತ.
ನಾನು ಉತ್ತರ ಕೊಟ್ಟಾಯ್ತು, ನೀವು ಬನ್ನಿ ಬೇರೆ ಪ್ರಶ್ನೆ. ನನ್ನ ಗೆಳೆಯರವರು ಅವ್ರು ಹಿಂಗಂದ್ರೆ ಸಾಕು, ಅರ್ಥ ಆಗತ್ತೆ ಅವ್ರಿಗೆ.
ಸರ್ ಸರ್ ಇವತ್ತು ಬೆಳಗ್ಗೆ ಒಂದು ಆರ್ಟಿಕಲ್ ಓದಿದೆ ಸರ್ ನಾನು. ರಾಜ್ಕುಮಾರ್ ಕುಟುಂಬದ, ಅಂದರೆ ರಾಜ್ಕುಮಾರ್ ಕುಟುಂಬಕ್ಕೆ sudeep ಅವರು ತುಂಬ ಹತ್ರವಾಗಿದ್ದಾರೆ.
ಇಲ್ಲಿ ಬಂದರೆ ಇಲ್ಲಿ ನೋಡಿ, TV English, ಸುದ್ದಿ ಇಂಗ್ಲೀಷು, ಇನ್ ಬೆಂಗಳೂರು ಇಂಗ್ಲೀಷು, ಎಲ್ಲ ಅದರಲ್ಲೂ ಇದೆ. ಬಟ್ ಬರ್ದಿರೋನು ಕನ್ನಡಿಗ, ನೋಡ್ತಾ ಇರೋದು ಕನ್ನಡದವರು, ನಾನು ಮಾತಾಡ್ತಿರೋದು ಕನ್ನಡದಲ್ಲಿ. ಕರ್ನಾಟಕ, ಇಲ್ಲೂ ಇಂಗ್ಲೀಷ್ ಮೀಡಿಯಮ್ ಇದೆ, ಹೋಗ್ತಾ ಇರೋರು ಕನ್ನಡದವರು. What is your problem? ಬಿಟ್ಟಾಕಿ.
ಅಲ್ಲ ಸರ್, ನಾವು ಕೇಳೋದಂದ್ರೆ,
ಆ್ಯಪಲ್ ಇದೆಯಾ ಅಂತೀರಾ, ಆ್ಯಪಲ್ ಕನ್ನಡದಲ್ಲಿ ಹೇಳಿ.
ಅಲ್ಲ ಸರ್, ನಾವು ಕೇಳೋದಂದ್ರೆ,
ಆ್ಯಪಲ್ ಇದೆಯಾ ಅಂತೀರಾ, ಆ್ಯಪಲ್ ಕನ್ನಡದಲ್ಲಿ ಹೇಳಿ. ಹೇಳಿ, ಎ ಫಾರ್ ಆ್ಯಪಲಿಂದ ಸ್ಟಾರ್ಟ್ ಮಾಡಿ ಝೆಡ್ವರೆಗಿದೆ ಇನ್ನು.
ಅಲ್ಲ, ನೀವು ಇಟ್ಕೊಂಡೆ ಈ ಟೈಟ್ಲ್ ಇದು.
ಆ್ಯಪಲ್ ಕನ್ನಡದಲ್ಲಿ ಹೇಳ್ರಿ, ಆ್ಯಪಲ್ ಕನ್ನಡದಲ್ಲಿ ಹೇಳಿ. ಆಯ್ತಣ್ಣ, ಆ್ಯಪಲ್ ಕನ್ನಡದಲ್ಲಿ ಹೇಳಿ. ನೋಡಿ ಎಷ್ಟೊತ್ತು ಥಿಂಕ್ ಮಾಡ್ತಾರೆ. ಹಾಂ, ready, next sir.
Sir sir ಇವತ್ತು ಬೆಳಗ್ಗೆ ಒಂದು ಆರ್ಟಿಕಲ್ ಓದಿ ಸರ್, ಅಂದರೆ ರಾಜ್ಕುಮಾರ್ ಫ್ಯಾಮಿಲಿ ಅವ್ರನ್ನ sudeep ಸರ್ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಒಂದು ಆರ್ಟಿಕಲ್ ಓದಿ ಸರ್. ಬಟ್ ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗಿಲ್ಲ ಸರ್.
ಅದೇನು ಅವೆಲ್ಲ ಆ ಥರ ಇಲ್ಲ ಸರ್. ಸಿ, ಒಂದೇನಾಗುತ್ತೆ, ಹೋಗ್ತಾ ಹೋಗ್ತಾ ನಮಗೆ ಯಾವತ್ತಿಗೂ ರಾಜ್ಕುಮಾರ್ ಅವ್ರ ಮೇಲೆ ಇದ್ದಿದ್ದು ಮೊದಲನೇದಾಗಿ ಅವ್ರ ಬಗ್ಗೆ ಯಾರಿಗೆ ಗೌರವ ಇಲ್ಲ. ಹೋಗ್ತಾ ಹೋಗ್ತಾ ಏನಾಗುತ್ತೆ, ಕಲಾವಿದರಾಗಿರ್ತೀವಿ, ಪೈಪೋಟಿಗಳು ಖಂಡಿತ ಇರ್ತವೆ, ಆಹುಗು ಹೋಗುಗಳು ಖಂಡಿತ ಇರುತ್ತೆ, ಮಾತುಕತೆಗಳು ಸತ್ಯ ಆಗಿರ್ತವೆ ಮಧ್ಯದಲ್ಲಿ. ಬಟ್ ಏನಾಗುತ್ತೆ, ಬೆಳೀತಾ ಬೆಳೀತಾ ಸರ್ ಪರಸ್ಪರವಾಗಿ ಒಬ್ಬರ ಮೇಲೆ ಒಬ್ಬರು ಗೌರವವನ್ನು ಸ್ಟಾರ್ಟ್ ಆಗೋದು ಸತ್ಯನೇ ಎಲ್ಲರಿಗೂ. ಆ ಗೌರವ ಬಂದಾಗ ಅಲ್ಲಿ ನಡೆಯೋದು ಎಷ್ಟು ಸತ್ಯ, ಎಲ್ಲ ಸತ್ಯನೇ, ಕರೆಕ್ಟಾ? ಇವತ್ತಿಗೇನಾಗಿದೆ ಸರ್, ನಮ್ಮ ಮೇಲೆ ಅವ್ರ ಮೇಲೆ, ಅವ್ರಿಗೆ ನಮ್ಮ ಮೇಲೆ, ಪ್ರತಿಯೊಬ್ಬರಿಗೂ ಒಂದು ಗೌರವದಲ್ಲಿರ್ಬೇಕಾದ್ರೆ ಆ ವಾತಾವರಣ ಬೇರೆ. ಸಿ, ಒಂದು ಮರಿಬೇಡಿ, ಎಲ್ಲರೂ ಚಿಕ್ಕ ವಯಸ್ಸಿಂದನೇ ಸ್ಟಾರ್ಟ್ ಮಾಡೋದು. ಚಿಕ್ಕ ವಯಸ್ಸಲ್ಲಿ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಇದ್ವಿ ನಾವು, ಅದು ಕರೆಕ್ಟೇ ಅಲ್ಲ. ಹುಟ್ಟಿದ ತಕ್ಷಣ ಯಾಕೆ ಅಪ್ಪ ಬೇಕು ನೀವು? ಮಕ್ಕಳ ಥರ ಇರಬೇಕು. ಮಕ್ಕಳಲ್ಲಿ ಏನು ಕಿತ್ತಾಡಬೇಕೋ ಕಿತ್ತಾಡ್ಕೊಂಡಿದ್ದೀವಿ ಎಲ್ಲರೂ. ಅವಾಗ ಆ ಅಪ್ಪಂದ್ರೆಲ್ಲ ಸರಿ ಪಡಿಸೋರು ನಮ್ಮನ್ನು, ಅಮ್ಮ ನಾವೆಲ್ಲ ಅಪ್ಪಂದ್ರಾದ್ವಿ, ಈಗ ಸರಿ ಇದ್ದೀವಿ, ಮಕ್ಕಳನ್ನ ಸರಿ ಮಾಡ್ತಾಯಿದ್ದೀವಿ, ಸಿಂಪಲ್, ಮುಗೀತಲ್ಲ.
ಸರಿ, ಮತ್ತೊಂದು ಪ್ರಶ್ನೆ ಸರ್. ಸರ್, max ಸಿನಿಮಾದಲ್ಲಿ ಉಗ್ರಂ ಮಂಜು ಅವರೇ ಸಿಕ್ಕಾಪಟ್ಟೆ ನಿಮ್ಮ ಮುಂದೆ ಆರ್ಭಟಿಸಿದಾರಂತೆ, ನೀವು ಡಲ್ ಆಗಿದ್ದೀರಾ ಅಂತ ಒಂದು.
ಅದಕ್ಕೆ ಒಳಗಿಳಿಸ್ತಾ ಇದ್ದೀನಿ ಈಗ.
ನನ್ನ ಮುಂದೆ, ನಮ್ಮ ಮುಂದೆ ಅಲ್ಲಿ ಪಾತ್ರದಲ್ಲಿ ಎಲ್ಲಾದರೂ ಅಕಸ್ಮಾತ್ ಆರ್ಭಟ ಜಾಸ್ತಿ ಆಗಿದೆ ಅಂತ ಅರ್ಥ ಏನು ಗೊತ್ತಾ ಸರ್? ನಾವು ಆರ್ಭಟ ಮಾಡೋಕ್ಕೆ ಬಿಟ್ವಿ ಅಂತ ಅರ್ಥ. ಆರ್ಭಟ ಮಾಡೋಕ್ಕೆ ಬಿಟ್ವಿ ಅಂದರೆ ಸಿನಿಮಾಗೆ ಅವಶ್ಯಕತೆ ಇದೆ ಅಂತ ಅರ್ಥ. ವೈಯಕ್ತಿಕವಾಗಿ ಉಗ್ರ ಮಂಜು ಹೊರಗಡೆ ಬಂದಾಗ ಈ ಪ್ರಶ್ನೆ ಕೇಳಿದ್ರೆ ಓಡೋಗ್ಬಿಡ್ತಾರೆ ಅವರೇ, ಸಾರ್ ಆ ಥರ ಏನಿಲ್ಲ ಹೇಳೋಕ್ಕೆ ಹೋಗ್ಬಿಡಿ ಅಂತ. He's a brilliant actor. ಅದಕ್ಕೆ ಆ ಪಾತ್ರಕ್ಕೆ ಹಾಕ್ಕೊಂಡಿದ್ದು. ಆ ಪಾತ್ರದಲ್ಲಿ ಆರ್ಭಟ ಇದೆ ಅಂದರೆ ಮಾಡಲೇಬೇಕಲ್ಲ ಅವರು, ಕರೆಕ್ಟಾ? ಅಲ್ಲಿ ಆರ್ಭಟ ಚೆನ್ನಾಗಿ ಮಾಡಿದ್ರು, ಒಳಗೆ ಏನು ಮಾಡ್ತಿದ್ದಾರೆ? ಸೇವೆ ಮಾಡ್ಕೊಂಡಿದ್ದಾರೆ.
ಸರ್, ಇಲ್ಲಿ ಅಂದರೆ ತುಂಬ ಹೆಲ್ದಿ ಮೂಮೆಂಟ್ ಸರ್. ಅಂದರೆ ಎಲ್ಲರೂ ಕನೆಕ್ಟ್ ಆಗ್ತಾರೆ ಸ್ಟ್ರೇಟ್ ಅವೇ ಮುಕುಂದ ಮುರಾರಿಗೆ. ಅಲ್ಲಿ ಮುಕುಂದ ಉಪ್ಪಿ ಸರು, ಇಲ್ಲಿ ಮುರಾರಿ ನೀವು ಮಾಡಿದ್ರಿ. ಇಲ್ಲಿ ಫಸ್ಟು ಉಪ್ಪಿ ಸರ್ UI ಬರ್ತಾಯಿದೆ, ಮುಕುಂದ ಬರ್ತಾನೆ, ನಂತರ ಮುರಾರಿ ಬರ್ತಾನೆ. ಈ ಥರದೊಂದು ಹೆಲ್ದಿ ಕಾನ್ವರ್ಸೇಷನ್ ನಾವು ಅದನ್ನು ಕೇಳ್ತಿದ್ದೀವಿ ಸರ್. ಈ ಥರದ ಕನೆಕ್ಟಿವಿಟಿ ಫ್ಯಾಕ್ಟರ್ನ ಅಂದರೆ ಎಲ್ಲವನ್ನ ಸ್ವೀಕರಿಸುವಂಥ sudeep ಅವರು ಮುಕುಂದ ಮುರಾರಿಗೆ UI ಮತ್ತು ಮ್ಯಾಕ್ಸ್ನ ಜೋಡಿಸ್ತಾರೆ. ಅಲ್ಲಿ ಮುಕುಂದ ನಂತರ ಮುರಾರಿ ಬಂದರು, ಇಲ್ಲಿ ಮುಕುಂದ ಪಾತ್ರಧಾರಿ ಅಂತ ಉಪ್ಪಿ ಅವರು UI ಆಗಿ ಬರ್ತಾರೆ, ನೆಕ್ಸ್ಟು max ಆಗಿ ಮುರಾರಿ ಬರ್ತಾರೆ ಅಂತ. ಈ ಥರದ connectivity, emotional bonding towards the audience sir.
See, I personally feel sir, ಕರ್ನಾಟಕದಲ್ಲಿ ಎಷ್ಟು ಥಿಯೇಟ್ರ್ಗಳಿದೆ ಅಂದರೆ ಎಲ್ಲ ಥಿಯೇಟ್ರಲ್ಲೂ ಒಂದೇ ಸಿನಿಮಾ ಬರ್ತಾ ಇಲ್ಲ, ಬೇರೆ ಥಿಯೇಟ್ರ್ಗಳು ಖಾಲಿ ಇದ್ದಾವೆ. ಆ ಖಾಲಿ ಇರೋ ಥಿಯೇಟ್ರ್ಗಳಲ್ಲಿ ನಿಮಗೊಂದು ತೆಲುಗು ತಮಿಳು ಬಂದು ಇದ್ದರೆ ಓಕೆನಾ ಅಂತ ನಾನು ನಿಮಗೆ ಕೇಳಬೇಕೀಗ. ನಾನು ಕೇಳೋದು ಚಿತ್ರರಂಗಕ್ಕೆ, ಕನ್ನಡಕ್ಕೆ, ಕನ್ನಡ ಜನತೆಗೆ ಒಂದು ಸಂಭ್ರಮ ಇದು. ಎರಡು ಕನ್ನಡ ಸಿನಿಮಾ ಕೊಡ್ತಾ ಇದ್ದೀವಿ. ಒಂದು ಅದ್ಭುತವಾದಂಥ ನಿರ್ದೇಶಕರು Upendra ಅವರು, ಅವ್ರ ಸಿನಿಮಾ ಬರ್ತಾ ಇದೆ, ನಮಗೂ ಕಾಳಜಿ ಇದೆ. ಎರಡನೇದು ನಾವು ಬರ್ತಾ ಇದ್ದೀವಿ. ಇದು ಯಾವುದು ಪರಸ್ಪರ ಪೈಪೋಟಿ ಅಂತ ಬರಲ್ಲ ಸರ್. ಇದು ಬಿಟ್ಟರೆ ರಜೆ ಇಲ್ಲ. ನಾವು ಆಗಸ್ಟಿಂದ ಬರಬೇಕು ಅಂತ ಇದ್ದವ್ರು ಪೋಸ್ಟ್ಪೋನ್ ಆಗಿ ಆಗಿ ಇಲ್ಲಿಗೆ ಬಂತು, ಅವ್ರು ಅಕ್ಟೋಬರಲ್ಲಿ ಬರಬೇಕು ಅಂತ ಇದ್ದವ್ರು ಪೋಸ್ಟ್ಪೋನ್ ಆಗಿ ಆಗಿ ಇಲ್ಲಿ ಬಂತು. ಎರಡೂ ಅನಿವಾರ್ಯ. ಇಲ್ಲಿ ಬಿಟ್ಟರೆ ಇನ್ನೊಂದಾಗುತ್ತೆ, 2 ವಾರ ಗ್ಯಾಪಲ್ಲಿ ಬರ್ಬೋದು ಅಂದರೆ 2 ವಾರ ಬಿಟ್ಟರೆ ನಾವು ಸಂಕ್ರಾಂತಿಗೆ ಹೋಗ್ಬೇಕು. ಸಂಕ್ರಾಂತಿ ಒಂದೇ ರಜೆ ಇರೋದು, ಆಮೇಲೆ ರಜೆಗಳಿಲ್ಲ. ಆಮೇಲೆ ಬಂದರೆ ಎಕ್ಸಾಮ್ಗೆ ಹೊರಟೋಗ್ತೀವಿ, ಆಮೇಲೆ IPLಗೆ ಹೊರಟೋಗ್ತೀವಿ, ಮತ್ತೆ ಎಲ್ಲೋಗ್ಲಿ ನಾನು? ಈಗ ಆಗಸ್ಟಲ್ಲಿ ಬರಬೇಕಾಗಿರೋದು ಬರೋಕ್ಕಾಗಿಲ್ಲ, 2 ವಾರ ಡಿಲೇ ಮಾಡ್ಬೋದು ಅಂದರೆ ಡಿಸೆಂಬರ್ ತನಕ ಟೈಮ್ ಇದೆ ನಮಗೆ, ಯಾವುದೋ ಒಂದು ವಾರದಲ್ಲಿ ಬಂದ್ಬಿಡ್ಬೋದು. ಡಿಸೆಂಬರ್ ನಿಮಗೆ ಎಂಡ್ ದಾಟ್ಬಿಟ್ರೆ ಸರ್ ತುಂಬ ತುಂಬ ಪ್ರಾಬ್ಲಮ್ ಇದೆ. ಅದು ಏನಾಗುತ್ತೆ, ನಮ್ಮ ಪ್ರೊಡ್ಯೂಸರ್ ಹಾಕಿರೋರು ಅವ್ರಿಗೆ ಏನಾಗಿ ಅವ್ರು ಹೇಳ್ತಾರೆ, ಸರ್ ಇದು ಬರಲಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಸಿ, ನಾವು ಮಾತುಕತೆ ಆಗಿರೋಲ್ಲ ಅಂತ ಅಂದ್ಕೊಂಡ್ಲೇಬೇಡಿ. ಬರಬೇಕಾದ ಅವರೇ ನಮಗೊಂದು ಕೌಂಟರ್ ಕ್ವಶನ್ ಹಾಕ್ತಾರೆ, ಸರ್ ಇನ್ನು ಯಾವಾಗ ಬರಬೇಕಾಗಾರೆ ಅಂತ. ಏನು ಉತ್ತರ ಕೊಡೋದು? ಅಟ್ the same time ಎಷ್ಟು ಥಿಯೇಟ್ರ್ ಇದೆ ಕರ್ನಾಟಕದಲ್ಲಿ? ಖಾಲಿ ಇರೋ ಎಷ್ಟೋ ಥಿಯೇಟ್ರ್ಗಳಿದ್ದಾವೆ. ಸೊ 2 ಥಿಯೇಟ್ರಿಗೆ ಅಕಸ್ಮಾತ್ ಇಲ್ಲಿ ಜಾಗ ಇದೆ ಅಂದರೆ 5 ದಿನ ಕಂಪ್ಲೀಟಾಗಿ ಒಂದು ಬಿಸ್ನೆಸ್ ನಡೆದಿರುತ್ತೆ. ಆ್ಯಂಡ್ ಇನ್ನೊಂದು ಹೇಳ್ತೀನಿ ಕೇಳಿ, 5 ದಿನದಲ್ಲಿ ಎಕ್ಸ್ಟ್ರಾರ್ಡಿನರಿ ರಿಪೋರ್ಟ್ ಆ ಸಿನಿಮಾಗೆ ಬಂದಿದ್ದರೆ 6ನೇ ದಿನವೂ ರಿಪೀಟ್ ಆಡಿಯನ್ಸ್ ಇರ್ತಾರೆ. ಅದಕ್ಕೆ ಆ್ಯಕ್ಚುಲಿ ಭಯ ಪಡಬೇಕಾಗಿರೋದು ನಾವು.
ಕರೆಕ್ಟ್? ಹಾಗೇನಿಲ್ಲ ಸರ್. ಎರಡು ಕನ್ನಡ ಸಿನಿಮಾಗೆ ನಮ್ಮ ಕನ್ನಡ ಜನತೆಯ ಮನಸ್ಸಲ್ಲಿ ಜಾಗ ಇದೆ, ಥಿಯೇಟ್ರಲ್ಲೂ ಜಾಗ ಇದೆ. ಅದೇನು ನನಗೆ ಅದು for me it's celebration sir. ಎಷ್ಟೋ ಟೈಮ್ ಆದಮೇಲೆ ಒಂದು ಬರ್ತಾ ಇದೆ, ಬಟ್ ಕಾಂಪಿಟೇಷನ್ ಅಲ್ಲ ಸರ್. ಕ್ಲಾಶು, ಕಾಂಪಿಟೇಷನ್ನು, ಸೆಲೆಬ್ರೇಷನ್ ಮೂರೂ ಸೀನನೇ ಸ್ಟಾರ್ಟ್ ಆಗೋದು. ನಿಮ್ಗೆ ಯಾವ್ದು ಬೇಕೋ ತಗೊಳ್ಳಿ, ಏನು ಅದರಲ್ಲಿ ತಪ್ಪೇನಿಲ್ಲ. Because ನಾವು ಒಬ್ಬರ ಮೇಲೆ ಒಬ್ಬರು, ನಮ್ಮ ಸಿನಿಮಾ ಮೇಲೆ ಒಬ್ಬರು ಸಿನಿಮಾ ಪೈಪೋಟಿ ಮಾಡಿ ಏನಾಗಬೇಕಾಗಿದೆ ನಮಗೆ? After so many years of being actors, why would we do that?
Sir, ಜೊತೆಗೆ
ಅದು ಒತ್ತಬೇಡಿ. ಆನಾಗಿದೆ.
ಸರ್, ಯೂಶಲಿ ಸಿನಿಮಾದ ಕತೆಗಳದು ಕಮರ್ಷಿಯಲ್ ಸಿನಿಮಾ ಆಗಲಿ ಅಥವಾ ಯಾವುದೇ ಆಗಲಿ, ಕಾಲಘಟ್ಟವನ್ನು ಹೇಳ್ತಾ ಹೋಗುತ್ತೆ ಸರ್. ಅಂದರೆ ಫಾರ್ ಎಕ್ಸಾಂಪಲ್ ಅದು ಟೈಮ್ ಲ್ಯಾಪ್ಸ್ ಮೂಲಕ ದೊಡ್ಡ ಕಥೆಯಾಗಿ ನಾವು ತೊಗೊಳ್ತಾ ಹೋಗ್ತೀವಿ. But when it comes to Max, ನೀವು ಹೇಳಿದಾಗೆ ಒಂದೇ ರಾತ್ರಿ ಅಂತಂದ್ರಿ, ಈ ಥರದ ಪ್ರಯತ್ನಗಳು ಆದಾಗ ಅದನ್ನು ನಿಮ್ಮಂಥ ಎಲ್ಲ ನಟರು ಅದನ್ನು ಸ್ವೀಕರಿಸಿ ಈ ಥರದ ಕತೆಗಳ ಮೇಲೆ ವರ್ಕ್ ಮಾಡುವಂಥದ್ದು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಮತ್ತು ಇಂಡಸ್ಟ್ರಿಯ ಪಾಯಿಂಟ್ ಆಫ್ ವ್ಯೂ ಮತ್ತು ಗ್ರೋತ್ ಪಾಯಿಂಟ್ ಆಫ್ ವ್ಯೂ, ಅಂದರೆ ಈ ಥರದ ಕಥೆಗಳನ್ನು ಮಾಡಬೇಕು ಅನ್ನುವಂಥದ್ದು ಎಷ್ಟು ನಿಮ್ಗೆ ಇನ್ಸ್ಪೈರ್ ಮಾಡುತ್ತೆ ಸರ್ ಈ ಥರದ ಕತೆ?
I don't think we should generalise the idea sir. ಇದು ನನ್ನ ಐಡಿಯಾ, ಅವ್ರ ಐಡಿಯಾ ಅವ್ರದ್ದು. ಯಾರ್ಯಾರಿಗೆ ದೊಡ್ಡ ಸಿನಿಮಾ ಮಾಡಬೇಕು ಅಂತ ಇರಿಸೋ ಅದು ಅವ್ರ ಕನಸು ಸರ್. ಒಬ್ಬ ವ್ಯಕ್ತಿ ಬೆಳಗ್ಗೆ ಎದ್ದುಬಿಟ್ಟು ನಾನು ತುಂಬ ದೊಡ್ಡ ಸಿನಿಮಾ ಮಾಡಬೇಕು, ನಾನು ಗ್ಲೋಬಲ್ ತನಕ ಹೋಗಬೇಕು ಅಂತ ಆಸೆ ಪಡೋದು ತಪ್ಪೇ ಅಲ್ಲ. ಅದು ಅವ್ರ ಆಸೆ, ಅವ್ರ ಜೀವನದ ಆಸೆ. ನಾವು ಅದನ್ನು ಪಟ್ಟಿದ್ದೀವಿ. ಮಧ್ಯದಲ್ಲಿ ಒಂದು ಚಿಕ್ಕದಾಗಿ ಒಂದು ಇಡ್ಲಿ ವಡೆ ತಿನ್ನಬೇಕು ಅನ್ನೋದು ತಪ್ಪಲ್ವಲ್ಲ. ಹಾಗಂತ ಸಹ ಇಡ್ಲಿ ವಡೆಗೆ ಇದಿಲ್ಲ ಅನ್ಕೊಂಬೇಡಿ, ಅದಕ್ಕೆ ಇರೋದು ಅಷ್ಟೇ. ಆ ತೂಕ ಅಷ್ಟಂದರೆ ಒಂದು ಬಡ್ಜೆಟ್ ಇಷ್ಟೇ ಬೇಕು ಅಷ್ಟೇ ಬೇಕು, ಏನು ಸುರಿದ್ರೆ ಅಷ್ಟೇ ಅನ್ನೋದು, ಅದು ಅಷ್ಟೇ, ಬಿಟ್ರೇನಿಲ್ಲ. ಕತೆ ಒಳಗೆ ತೂಕ ಇರ್ತಾವದು. ಈಗ ಆಟೋಗ್ರಾಫ್ ಕಥೆಯಲ್ಲಿ ತೂಕ ಆಯಿತು. ನಾನು ಮಾಡಿರೋ ವಿಕ್ರಾಂತ್ ರೋಣ ಅನ್ನೋದೊಂದು ಬಿಟ್ಟರೆ ಇನ್ನು ಎಲ್ಲದಕ್ಕೂ ಒಂದು ಸೀಮಿತವಾಗೇ ತೆಗೆದಿರೋ ಸಿನಿಮಾಗಳಲ್ಲ. ಬಟ್ ಅದನ್ನು ತೆಗೆದೇ ತಾನು ಇಲ್ಲಿವರೆಗೆ ಬಂದಿರೋದು ನಾನು. So everybody will do sir, it is not like that. But ಒಬ್ಬ ವ್ಯಕ್ತಿ ಬೆಳಗ್ಗೆ ಎದ್ದು ಕನ್ಸ್ಕೊಂಡು ನಾನು ದೊಡ್ಡದು ಮಾತ್ರ ಮಾಡಬೇಕು ಅಂತ ಹೊರಟವ್ರು ಈ ಥರನೂ ಮಾಡಬೇಕು ಅಂತ ಹೇಳೋದು ತಪ್ಪಾಗುತ್ತೆ. ಅವ್ರವ್ರ ಜೀವನ, ಅವ್ರವ್ರ ಕನಸು. They should go after the dream, not listen to what we are saying. We should do what we feel we should do, that's it.
ಇದೊಂದು ಕೊನೆ ಪ್ರಶ್ನೆ ಸರ್. ಸರ್, sudeep ಅವರ ಪಾಯಿಂಟ್ ಆಫ್ ವ್ಯೂ ಕಾಡುವಂತಹ ಸಿನಿಮಾ ಅಂದರೆ ಏನು ಸರ್? ತುಂಬ ವರ್ಷಗಳ ಕಾಲ ಈ ಸಿನಿಮಾಗಳನ್ನು ನಾವು ನೆನಪಿಟ್ಕೋಬೇಕು, ಈ ಥರ ಸಿನಿಮಾಗಳನ್ನ ಮಾಡಬೇಕು ಅನ್ನುವಂಥ ಪಾಯಿಂಟ್ ಆಫ್ ವ್ಯೂ. ನಿಮ್ಮ ಬಹಳಷ್ಟು ಸಿನಿಮಾಗಳು ಬಹಳಷ್ಟು ವರ್ಷ ಕಾಡ್ತವೆ. sudeep ಅವರ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಕಾಡುವಂತಹ ಸಿನಿಮಾ, ಕಾಡುವಂತಹ ಕತೆ ಅಂದರೆ ಏನು ಅಂತ ನನ್ನ personal question sir.
I don't think I can understand that part sir. ನನಗೆ ಗೊತ್ತಿರೋದು ಆ ಮೂಮೆಂಟಲ್ಲಿ ಕತೆ ಇಷ್ಟ ಆಗಿರುತ್ತೆ, ನಾವು ಮಾಡಿರ್ತೀವಿ. ಅದು ಒಂದು ಅನ್ನ ಬೇಯಕ್ಕಂತ ಇಟ್ಟಿರ್ತೀವಿ ಸರ್. ಪಾತ್ರೆ ಓಪನ್ ಮಾಡಿ ನೋಡಿದಾಗ ಅದು ಬಿರಿಯಾನಿ ಆಗೋಗಿರುತ್ತೆ, ಪ್ರಯತ್ನ ಇಲ್ಲದೆ. ಸೊ ಬಿರಿಯಾನಿನೇ ಮಾಡಬೇಕು ಅಂತ ಹೊರಟಾಗ ಅದು ಆಗಿರಲ್ಲ ನಮ್ಮ ಸಿನಿಮಾದಲ್ಲಿ. ನೋಡಿ, ನಾನು ತುಂಬ ದೊಡ್ಡ ಸಿನಿಮಾ ಮಾಡ್ತೀನಿ, ಎಲ್ಲರೂ ನೆನ್ಪಿಟ್ಕೊಳ್ಳೋಂಥ ಸಿನಿಮಾ ಮಾಡ್ತೀನಿ, ತಲೆ ಮೇಲೆ ಹೊಡೆದಂಗೆ ಮಾಡ್ತೀನಿ, 100 ಡೇಸ್ ಹೊಡೆದಂಗೆ ಹೇಳಿ ಮಾಡೋಕ್ಕಾಗಲ್ಲ ಸರ್. ಪ್ರಯತ್ನ ಪಡ್ಬೋದು ಅಷ್ಟೇ ನಾವು. And all the best films, no, it has just happened because none of us ಈಗ ಕುಕ್ಕರ್ ಒಳಗೆ ಏನು ಬೇಯ್ತದೆ ನಮ್ಗೆ ಗೊತ್ತಿಲ್ಲ ಸರ್.
ಯಾವುದೇ ದೊಡ್ಡ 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 ಸಿನಿಮಾ ತೊಗೊಳಕ್ಕೆ ಹೋದರೂ ಅವರು ಒಂದು ಸಿನಿಮಾ ಅಂದ್ಕೊಂಡು ಮಾಡಿದ್ದಾರೆ ಅಷ್ಟೇ. ಅದು ಎಲ್ಲಿಗೆ ಹೋಗ್ಬಿಟ್ಟಿದೆ ಅಂದರೆ ಅದು you can't justify that, you can't. ಅದನ್ನು ನಾನು ವ್ಯಾಲಿಡೇಟ್ ಇವತ್ತು ಕುತ್ಕೊಂಡು ಮಾಡೋಕ್ಕಾಗಲ್ಲ. ನನಗೆ ಗೊತ್ತಿದೆ ಅಂತಂದರೆ ದೊಡ್ಡ ತಪ್ಪಾಗ್ಬಿಡುತ್ತೆ ಅದು. I don't know. Impress ಆಯಿತು, ಅವ್ರ ಬೆಸ್ಟ್ ಎಫರ್ಟ್ಸ್ ಹಾಕಿದ್ವಿ, ಬೆಸ್ಟ್ ಕಾಸ್ಟಿಂಗ್ ಹಾಕಿದ್ವಿ, ಮಾಡಿದ್ವಿ. Sometimes everything goes wrong, still we feel ಏನು ತಪ್ಪಾಯ್ತು, ಅಷ್ಟು ಒಳ್ಳೆ ಕತೆ. ಸಮ್ಟೈಮ್ಸ್ ರಿಲೀಸ್ ಮಿಸ್ಟೇಕ್ ಆಗಿರುತ್ತೆ, ಟೈಮಿಂಗ್ ಮಿಸ್ಟೇಕ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ತುಂಬ ಒಂದು ಒಳ್ಳೆ ಮೂಡಲ್ಲಿ ಇರ್ತೀರ ಅಂದ್ಕೊಳ್ಳೋಣ ಎಲ್ಲರೂ, ಕರೆಕ್ಟ್? ಏನು ಹೇಳಿದ್ರು ನಗು ಬರುತ್ತೆ ನಿಮಗೆ, ಜೋಕೆ ಬೇಕಾಗಿಲ್ಲ. ಏ ಕುತ್ಕೊಳ್ಳ ಅಂದರೆ ಅಲ್ಲೂ ನಗ್ಬಿಟ್ಟಿರ್ತಾರೆ, ಯಾಕಂದ್ರೆ ಮೂಡ್ ಹಂಗಿರುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ, ನೀವು ಭಾಳ ಡಲ್ಲಾಗಿ ಕೂತಿರ್ಬೇಕಾದ್ರೆ ಅದ್ಭುತವಾದಂಥ ಒಂದು ಜೋಕ್ ಹೇಳಿದ್ರು ನಿಮಗೆ ನಗು ಬರಲ್ಲ. ಹಾಗಂತ ಜೋಕಿನ ಮಿಸ್ಟೇಕ್ ಅಲ್ಲ ಅದು, ಟೈಮಿಂಗ್ ಮಿಸ್ಟೇಕ್.